ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to Swathi channel. ಇವತ್ತಿನ ವಿಡಿಯೋದಲ್ಲಿ ತುಂಬ ಉಪಯೋಗ ಆಗುವಂಥ ಒಳ್ಳೆ ಒಳ್ಳೆ ಕಿಚನ್ ಟಿಪ್ಸನ್ನು ನಿಮ್ಗೆ ಶೇರ್ ಮಾಡ್ತಿದ್ದೀನಿ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ಬಂದುಬಿಟ್ಟು ನಾವು ಚಿಕ್ಕ ಮಕ್ಕಳಿಗೆ ಈ ರೀತಿ ಹಾಲನ್ನು ಕಾಯಿಸಿ ಕೊಡ್ತಾ ಇರ್ತೀವಿ. ಅದರಲ್ಲಿ ಬೂಸ್ಟೋ ಹಾರ್ಲಿಕ್ಸು ಈ ರೀತಿ ಹಾಕಿ ಕೊಡುವಾಗ ಅದು ಕೆಳಗಡೆ ಬೂಸ್ಟೆಲ್ಲ ಮೆತ್ಕೊಂಡ್ಬಿಟ್ಟು ಮತ್ತು ಉಂಡೆಗಳ ಥರ ಕಟ್ಕೊಂಡು ಹಾಗೆ ಇರುತ್ತೆ. ಮತ್ತು ಹಾಲು ಕುಡಿಯುವಾಗೆಲ್ಲ ಹಾಗೆ ನಮಗೆ ಬಾಯಲ್ಲಿ ಸಿಗ್ತಾ ಇರುತ್ತೆ. ಮಕ್ಕಳು ಆವಾಗ ಬೇಡ ನನಗೆ ಅಂತ ಇರ್ತಾರೆ. ಹಾಗೆ ಮಾಡ್ದಿರ ನಾವು ಮೊದಲೇ ಸ್ವಲ್ಪ ಶುಗರನ್ನು ಆ್ಯಡ್ ಮಾಡಿ ಮತ್ತು ಅದ್ರ ಜೊತೆಗೆ ಬೂಸ್ಟೋ ಇಲ್ಲ ಹಾರ್ಲಿಕ್ಸೋ ಹಾಕಿ ಮತ್ತು ಈ ರೀತಿ ಮಿಕ್ಸ್ ಮಾಡಿ ಕೊಡೋದ್ರಿಂದ ಅದು ಕ್ಲೀನಾಗಿ ಆ ಬೂಸ್ಟೆಲ್ಲ ಕ್ಲೀನಾಗಿ ಬಂದುಬಿಡುತ್ತೆ ಹಾಲು ಜೊತೆ. ಆ ಗ್ಲಾಸ್ಗೆ ಮೆತ್ಕೊಂಡು ಮತ್ತು ಉಂಡೆಗಳು ಕಟ್ಕೊಳ್ಳೋದು ಇರೋದಿಲ್ಲ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಮತ್ತು ಚಿಕ್ಕ ಮಕ್ಕಳು ಚೆನ್ನಾಗಿ ಹಾಲನ್ನು ಕುಡಿತಾರೆ. ನೆಕ್ಸ್ಟ್ ಬಂದುಬಿಟ್ಟು ನಾವು ಹಾಲಿನ ಪೌಡರ್ ಆಗಿರ್ಬೋದು, ಮತ್ತು ಜೀರಿಗೆ, ಸಾಸಿವೆ ಈ ರೀತಿ ಏನಾದರೂ ಐಟಮ್ಸನ್ನು ಈ ರೀತಿ ಆ ಬಾಕ್ಸ್ ತುಂಬಾ ಹಾಕಿರ್ತೀವಿ. ಅದು ಮತ್ತು ಕ್ಲೋಸ್ ಮಾಡೋಕ್ಕೋದ್ರೆ ಆಗೋದಿಲ್ಲ, ಯಾಕಂದರೆ ಸ್ಪೂನನ್ನು ಇಟ್ಟಿರ್ತೀವಲ್ಲ, ಆ ಸ್ಪೂನ್ ಅಡ್ಡ ಬರುತ್ತೆ ಮತ್ತು ನಮಗೆ ಬಾಕ್ಸ್ ಕ್ಯಾಪನ್ನು ಹಾಕೊಳ್ಳೋದಕ್ಕೆ ಆಗೋದಿಲ್ಲ. ಅಂಥ ಟೈಮಲ್ಲಿ ನಾವು ಆ ಆ ಸ್ಪೂನನ್ನು ರಿವರ್ಸಲ್ಲಿ ಈ ರೀತಿ ಇಟ್ಟು ಒಳಗಡೆ ಸೇರಿಸಿ ಕ್ಲೀನಾಗೆ ಹೋಗುತ್ತೆ. ಮತ್ತು ಕ್ಲಾ ಕ್ಯಾಪನ್ನು ಹಾಕ್ಬಿಟ್ಟು ನಾವು ಈಸಿಯಾಗಿ ನಾವು ಓಪನ್ ಮಾಡ್ಬೋದು. ಮತ್ತು ನಮ್ಗೆ ಏನು ಬೇಕೋ ಅದನ್ನು ತಗೊಂಡು ಮತ್ತು ಕ್ಲೋಸ್ ಮಾಡ್ಕೋಬೋದು. ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಈ ರೀತಿ ನೀವು ಏನೇ ತಗೊಂಡ್ರು ಕೂಡ ಈ ರೀತಿ ರಿವರ್ಸಲ್ಲಿ ಸ್ಪೂನ್ ಇಟ್ಟು ನಾವು ಕ್ಯಾಪನ್ನು ಹಾಕೊಳ್ಳೋದ್ರಿಂದ ನಮಗೆ ತುಂಬ ಈಸಿ ಆಗುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನಿಮ್ಗೆ ಯಾವ ಟಿಪ್ ಇಷ್ಟ ಆಯಿತು ಅಂತ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಹಾಲನ್ನು ಕಾಯಿಸುವಾಗ ಈ ರೀತಿ ಹಾಲೆಲ್ಲ ಉಕ್ಕುತ್ತೇನೋ ಅಂತ ಭಯ ಇರುತ್ತೆ. ಅಂಥ ಟೈಮಲ್ಲಿ ನಾವು ಈ ರೀತಿ ಒಂದು ಚಿಕ್ಕ ಬೌಲನ್ನು ಹಾಕಿ ಅದರಲ್ಲಿ ಇಡೋದ್ರಿಂದ ಹಾಲು ಉಕ್ಕಿ ಮತ್ತು ನಮ್ಮ ಸ್ಟವ್ ಮೇಲೆಲ್ಲ ಗಲೀಜಾಗೋದು ಇರೋದಿಲ್ಲ ಮತ್ತು ಕಡಿಮೆ ಆಗುತ್ತೆ. ಹಾಲು ಉಕ್ಕುವುದು ಅಷ್ಟು ಮೇಲೆಗೆ ಬರೋದಿಲ್ಲ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಬೋದು. ಮತ್ತು ಈ ರೀತಿ ಹಾಲನ್ನು ಹಾಗೆ ಇಟ್ಟರೆ ನಾವು ಸ್ಟವ್ ಮೇಲೆಲ್ಲ ಉಕ್ಕಿಬಿಟ್ಟು ನಮಗೆ ಸ್ಟವ್ ಎಲ್ಲ ಗಲೀಜಾಗ್ತಾ ಇರುತ್ತೆ. ಅವಾಗವಾಗ ತೊಳಿಬೇಕು ಅನಿಸುತ್ತೆ, ಅದು ಇರ್ದಿರ ಇರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾವೇನಾದ್ರು ಕುಟ್ಕೋಬೇಕು ಅಂದಾಗ ಈ ರೀತಿ ಚಿಕ್ಕದು ಕುಟ್ಟಾಣಿಯನ್ನು ಯೂಸ್ ಮಾಡ್ತಾ ಇರ್ತೀವಿ. ಅದು ಟೈಲ್ಸ್ ಮೇಲೇನೋ ಇಲ್ಲಾಂದರೆ ಗ್ರಾನೈಟ್ ಮೇಲೇನೋ ಕೆಳಗಡೆ ಈ ರೀತಿ ಇಟ್ಟು ಅದು ಕುಟ್ತಾ ಇರ್ತೀವಿ. ಆವಾಗ ಅದು ಭಾರಕ್ಕೆ ನಮಗೆ ಅದು ಶೇಕ್ ಆಗ್ತಾ ಇರುತ್ತೆ. ಇದು ಗ್ರಾನೈಟ್ ಆಗಿರ್ಬೋದು, ಟೈಲ್ಸ್ ಆಗಿರ್ಬೋದು, ಈ ರೀತಿ ಶೇಕ್ ಆಗುತ್ತೆ ಆ ತೂಕಕ್ಕೆ. ಮತ್ತು ಆ ಗ್ರಾನೈಟ್ ಒಡೆದೋಗೋದು, ಈ ರೀತಿ ಏನಾದರೂ ಆಗೋದು ಆಗ್ತಾ ಇರುತ್ತೆ. ಆಗ ಆಗ್ದಿರ ನಾವು ಫಸ್ಟೇ ನಾವು ಈ ರೀತಿ ಕುಟಾಣಿಯನ್ನು ಯೂಸ್ ಮಾಡುವಾಗ ನಾವು ಒಂದು ಕಿಚನಲ್ಲಿ ಯೂಸ್ ಮಾಡುವಂಥ ಕ್ಲಾತನ್ನು ತಗೊಂಡು ಈ ರೀತಿ ಕೆಳಗಡೆ ಹಾಕ್ಬಿಟ್ಟು ಮತ್ತು ನಾವು ಅದ್ರ ಮೇಲೆ ಕುಟಾಣಿ ಇಟ್ಟು ಅದು ಕುಟ್ಕೊಳ್ಳೋದ್ರಿಂದ ಅದು ಭಾರ ಎಲ್ಲ ಟವಲ್ಗೆ ಇರುತ್ತೆ. ಸೊ ಅದು ನಮಗೆ ಗ್ರಾನೈಟ್ ಮತ್ತು ಟೈಲ್ಸ್ಗೆ ಏನೂ ಆಗೋದಿಲ್ಲ, ಕ್ರ್ಯಾಶಸ್ಸು ಬಿಡೋದಿಲ್ಲ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಈ ರೀತಿ ಚಿಕ್ಕ ಮಕ್ಕಳಿಗೆ ಅಪ್ಪ ಬಿಲ್ಲವನ್ನು ಹಾಕ್ತಾ ಇರ್ತೀವಿ, ಅದು ಸೈಡ್ಗೆ ಹೊಟ್ಟೋಗ್ತಾ ಇರುತ್ತೆ. ಅದು ಆ ರೀತಿ ಹೋಗ್ದಿರ ನಾವು ಡಬಲ್ ಟೇಪ್ ಪ್ಲಾಸ್ಟರ್ ಇರುತ್ತಲ್ಲ, ಆ ಪ್ಲಾಸ್ಟರನ್ನು ಈ ರೀತಿ ಹಣೆಗೆ ಅಟ್ಯಾಚ್ ಮಾಡಿಬಿಟ್ಟು ಅದಕ್ಕೆ ಹಣೆಗೆ ಈ ರೀತಿ ಮೆತ್ಸ್ಬಿಟ್ಟು ಅದನ್ನು ಅಪ್ಪ ಬಿಲ್ಲವನ್ನು ಈ ರೀತಿ ಹಣೆಗೆ ಅಂಟಿಸ್ಕೊಂಡು ಈ ರೀತಿ ಇಟ್ಕೊಳ್ಳೋದ್ರಿಂದ ಆ ಸೈಡಿಗೆ ಹೋಗೋದಿಲ್ಲ, ತುಂಬ ಚೆನ್ನಾಗಿ ಇರುತ್ತೆ. ಆ ಸೈಡ್ ಈ ಸೈಡು ಕದಲಾಡ್ದಿರ ಒಂದೇ ಹತ್ರನೇ ಸ್ಟ್ರೈಟಾಗಿ ಇರುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಚಿಕ್ಕ ಮಕ್ಳಿಗಂತೂ ಈ ಟಿಪ್ಪು ತುಂಬಾ ಯೂಸ್ಫುಲ್ ಆಗುತ್ತೆ. ಚಿಕ್ಕ ಮಕ್ಕಳಿಗೆ ಅಂತಲ್ಲ, ದೊಡ್ಡವ್ರು ಕೂಡ ಈ ರೀತಿ ಸ್ವಲ್ಪ ಪ್ರಾಬ್ಲಮ್ಸ್ ಇರುತ್ತೆ, ಆವಾಗವಾಗ ನಾವು ಚೆಕ್ ಮಾಡ್ಕೋಬೇಕಾ ಆಗಿರುತ್ತೆ. ಅಂಥ ಟೈಮಲ್ಲಿ ಈ ರೀತಿ ಡಬಲ್ ಟೇಪ್ ಪ್ಲಾಸ್ಟರನ್ನು ಅಂಟಿಸ್ಬಿಟ್ಟು ಈ ರೀತಿ ಹಾಕ್ಕೊಳ್ಳೋದ್ರಿಂದ ಅದು ಸ್ಟ್ರೈಟಾಗೇ ಇರುತ್ತೆ, ಆ ಸೈಡ್ ಈ ಸೈಡ್ ಹೋಗೋದಿಲ್ಲ. ಈ ಈ ಟಿಪ್ ಅಂತೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಹಾಲನ್ನು ಒಂದು ಪಾತ್ರೆಯಲ್ಲಿ ಕಾಯಿಸ್ತಾ ಇರ್ತೀವಿ, ಮತ್ತು ಅದೇ ಪಾತ್ರೆಯಲ್ಲೇ ಸ ಈವ್ನಿಂಗ್ ಕೂಡ ಅದೇ ಪಾತ್ರೆಯಲ್ಲೇ ಕಾಯಿಸೋದು, ಮತ್ತು ಅದೇ ಪಾತ್ರೆಯಲ್ಲಿ ಮಜ್ಜಿಗೆ ಮಾಡೋದು, ಈ ರೀತಿ ಮಾಡೋದ್ರಿಂದ ಕೆನೆ ಎಲ್ಲ ಅದರಲ್ಲೇ ಇರುತ್ತೆ, ಮತ್ತು ನಮಗೆ ಯೂಸ್ ಆಗೋದಿಲ್ಲ. ಕೆಲ್ ಕೆನೆ ಎಲ್ಲ ಈ ರೀತಿ ಪಾತ್ರೆಗೆ ಮೆತ್ಕೊಳ್ಳೋದ್ರಿಂದ ನಮಗೆ ಮತ್ತೆ ತೊಳೆಯೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಎಷ್ಟು ಸೋಪ್ ಹಾಕಿದ್ರೂ ಬೇಗ ಹೋಗೋದಿಲ್ಲ, ಜಿಡ್ಡು ಜಿಡ್ಡಾಗಿ ಹಾಗೆ ಇರುತ್ತೆ. ಹಾಗಾಗ್ದಿರ ನಾವು ಹಾಲನ್ನು ಮಾತ್ರ ಇದರಲ್ಲಿ ಕಾಯಿಸಿ ಮಜ್ಜಿಗೆಯನ್ನು ಬೇರೆ ಇದರಲ್ಲಿ ಮಾಡೋದ್ರಿಂದ ನಮಗೆ ಆ ಜಿಡ್ಡು ಅನ್ನೋದು ಇರೋದಿಲ್ಲ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ನಿಮ್ಗೆ ಈ ಟಿಪ್ಸಲ್ಲಿ ಯಾವುದಾದ್ರೂ ಯೂಸ್ ಆಗುವಂಥ ಟಿಪ್ ಇದ್ದರೆ ನಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನೀವು ಇದೇ ರೀತಿ ನನ್ನ ಚಾನಲನ್ನು ಸಪೋರ್ಟ್ ಮಾಡೋದ್ರಿಂದ ನಾವಿನ್ನೂ ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಸು ನಿಮ್ಗೆ ಶೇರ್ ಮಾಡೋಕ್ಕೆ ಇಷ್ಟ ಆಗುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching and please support my channel.